ಒಯ್ಲಿ ಕಣ್ಣಿಗಿನ ಕಾಣಿಸ್ತಾವಿಲ್ಲ, ಹರಿಯದ ಹುಡುಗಿಯರ್ ಕಂಡ್ರೆ ಸಾಕ, ಈ ನಮೂನಿ ಹಾದ ಸಮಾಧಾನ ಮಾಡ್ಕೊಂತಾವ್.
ಮೇಡಮ್ ಅವ್ರ, ನನ್ನ ಕಣ್ಣು ಕಂಡಿದ್ರೆ ನಾನು ಯಾಕೆ ನಿಮ್ಗೆ ಹಾಯ್ತಿದ್ದೆ?
ನಿಜವಾಗ್ಲೂ ಕಣ್ಣು ಕಾಣಲ್ಲ?
ಇಲ್ರಿ ಮೇಡಮ್ ಅವ್ರ, ನಿಮ್ಮ ಮಾಡಿ ನಿಮ್ಮ ಅಪ್ಪ ನಾಣಿ ನಿಮ್ಮ ಅವ್ವ ನಾಣಿ ಇಡೀ ನಿಮ್ಮ ಕಾಂತಾರ ನಿಮ್ಮ ಹೇಳ್ತೀನಿ ಜಗತ್ತಿನಾಗ.
ಏ ಏ, ಏ! ಅಲ್ಲ, ನಿನ್ನ ಕಣ್ಣು ಕಾಂದ್ರ ನಮ್ಮ ಅಂತನ್ ಬಗ್ಗೆ ಯಾಕೆ ಕಾಣಕಾಗತ್ತೀವೋ?
ಒಬ್ರು ಬದುಕ್ಬೇಕ್ರಿ, ಇನ್ನೊಬ್ರು ಸಾಯ್ಬೇಕಲ್ರಿ ಮೇಡಮ್ ಅವ್ರ. ಅಂದಂಗೆ ಮೇಡಮ್ ಅವ್ರ, ನೀವು ಇದವ್ರವ್ರ ಅನ್ರಿ?
ಹೋಗ್. ಹಾ, ನಾ ಇದ ಊರಕ್ರಿ.
ಚಲೋ ಆತು ಬಿಡ್ರಿಪ್ಪ, ನಮಗೂ ನೀವೇ ಬೇಕಾಗಿತ್ತು.
ಯಾ ಆ?
ಹಂಗಲ್ರಿ, ಈ ಊರಾಗ ಬಸ್ ಸ್ಟ್ಯಾಂಡ್ ಎಲ್ಲಿದೆ ಅಂತ ಕೇಳ್ಬೇಕಾಗಿತ್ತ, ಸಿಕ್ಕಿದ್ ಚಲೋ ಆತು.
ಓ, ಬಸ್ ಸ್ಟ್ಯಾಂಡಾ?
ಹ್ಞೂನ್ರಿಪ್ಪ.
ಬಸ್ ಸ್ಟ್ಯಾಂಡ್ ಇಲ್ಲಿಂದ ದೂರ ಆಕೈತ್ರಿ.
ಹ್ಞೂ.
ಇಲ್ಲೇ ರೈಲ್ವೆ ಸ್ಟೇಷನ್ ಐತಿ, ಹತ್ಕೊಂಡ್ ಹೋಗ್ಬೋದು, ಸಮೀಪ ಆಗತ್ತ.
ಅಯ್ಯಪ್ಪ, ರೈಲ್ವೆ ಸ್ಟೇಷನ್ ಸುದ್ದಿನ ಎತ್ತಕ್ಕೆ ಹೋಗ್ಬೇಡ್ರಿ.
ಯಾಕ್ರಿ, ಏನಾಯ್ತು?
ಅಂಥ ಪವಾಡ ನಡೆದು ಬಿಡತ್ರಿ ನನ್ನ ಜೀವನದಾಗ. ಒಂದ್ಸಲ ಅರ್ಜೆಂಟಾಗಿ ಹುಬ್ಳಿಗೆ ಹೋಗ್ಬೇಕಂತ ತಿಳ್ಕೊಂಡು ಹೊಂಟಿದ್ದೀನಿ ರೀ. TC ಸಾಹೇಬ್ರನ್ನ ಕೇಳಿದೆ.
ಹಾ
TC ಸಾಹೇಬ್ರ, ಮತ್ತು ಅರ್ಜೆಂಟಾಗಿ ನಾನು ಹುಬ್ಳಿಗೆ ಹೋಗ್ಬೇಕು, ಮತ್ತು ಟ್ರೈನಿಗೆ ಐತೇನ್ರಿ ಅಂತ ಕೇಳಿದೆ.
ಹಾ
ಅವರೇ ಇಲ್ಲಿಂದ ನೋಡ್ರಿ, ಹತ್ತಿ ಬಿಡ್ರಿ ಟ್ರೈನ್ಯಾಗ ಅಂತಂದ್ರು.
ಹಾ
ಯಾರು ಬೇಡ ಅಂತಾರೆ ತಿಳ್ಕೊಂಡು ಹೋಗಿ ಹತ್ತಿ ಕುಂತು ಬಿಟ್ಟಿನ್ರಿ.
ಹಾ
ಬೋಗಿನೂ ಖಾಲಿ ಇತ್ತು, ಯಾರೂ ಇದ್ದಿಲ್ಲ. ಹೋಗಿ ಹಂಗಾತ ಮಕ್ಕೊಂಡಿದ್ದೆ. ಮೂರು ಮಂದಿ ಹುಡುಗರು ಎಲ್ಲಿದ್ರಿ ಅನ್ನೋ ಬಂದ್ಬಿಟ್ರಿ, ವಟ ವಟ ಪಿಟಿ ಪಿಟಿ ಅನ್ನೋ ಗೊತ್ತ.
ಹಾ
ಬಂದವ್ರು ಹಂಗ ಹಿಂಗ ಹಂಗ ಹಿಂಗ ಅನ್ನಕತ್ತಿದ್ರೆ ಒಬ್ಬ ಕೇಳ್ದ, ಅಲ್ಲೋ ಈ ಟ್ರೈನ್ ಚೇನ್ ಜಗ್ಗಿದ್ರೆ ಏನು ಆಕೈತಿ ಅಂತ ಕೇಳಿದ.
ಹ್ಮ್
ಇನ್ನೂ ಬೇಡದ ಹಂಗೆ ಜಗ್ಗಕ್ಕೆ ಬರಂಗಿಲ್ಲಪ್ಪ, ಏನ್ರ ಸೀರಿಯಸ್ ಮ್ಯಾಟ್ರ್ ಇದ್ರೆ, ಏನು ಡೇಂಜರಸ್ ಜೋನ್ ಇದ್ರೆ ಜಗ್ಬೇಕಾಗತ್ತಿ, ನಿಂದ್ರಸತಿ ಟ್ರೈನು ಅಂತ ಹೇಳಿದ.
ಹಾ
ಏನೋ ಅಂಕಸ್ಬೇಕು ಹಂಗ ಜಗ್ಗಿ ಬಿಟ್ರ ಅಂದ.
ಹ್ಮ್
ದಂಡ ಗಿಂಡ ಕೊಡ್ಬೇಕಾಗತ್ತೆ ಮಾರಾಯ, 1000 ರೂಪಾಯಿ ದಂಡ ಕೊಡ್ಬೇಕಾಗತ್ತಿ, ಆಮೇಲೆ ಬಿಡ್ತಾರ ನಮ್ಮನವರು ಅಂತಂದ. ಏ ತಮ್ಮ ಅಂತಂದವ. ಹೆಂಗಾರ ಒಂದು 8-10 ಕಿಲೋಮೀಟ್ರ್ ಹೋಗಿರ್ಬೇಕ್ರಿ ಮೇಡಮ್ ಅವ್ರ.
ಹಾ
ಆವಾಗ ಅದ್ರಾಗ ಹುಡುಗರು ಕೇಳ್ತಾರೆ, ಮಾತಾಡ್ಕೋತ ಮಾತಾಡ್ಕೋತ, ದೋಸ್ತ ಎಟ್ಟ ತ್ರಾಸಾರ ಚಿಂತೆಲ್ಲ ಜಗ್ಗೆ ಬಿಡುದು ಚೇನ್ ಅಂತಂದ. ಲೇ 1000 ರೂಪಾಯಿ ಬೇಕಲ್ಲಿ, ಹೆಂಗೆ ಮಾಡ್ತೀನಿ ನೀನು ಅಂತಂದ.
ಹಾ
ವಿಚಾರ ಮಾಡಕ್ ಹೋಗ್ಬಾರ್ದು ದೋಸ್ತ, ನನ್ನ ಕಡೆ 400 ರೂಪಾಯಿ ಐತಿ ಅಂದ.
ಅಬ್ಬಾ.
ನಿನ್ನ ಕಡೆ ಎಷ್ಟೈತೆ ಅಂತ ಕೇಳ್ದ.
ಹಾ
ಒಬ್ಬನ ಕಡೆ 300, ಇನ್ನೊಬ್ಬನ ಕಡೆ 300, 1000 ರೂಪಾಯಿ ಸುದ್ದ ಆತು. ಹಂಗ ಏನ್ರ ಪೊಲೀಸರು ಜಾಸ್ತಿ ಮಾತಾಡಕತ್ತರಂದ್ರೆ ಈ ಕುಡ್ ನನ್ನ ಮಗನ್ ತೋರ್ಸುನು ಅಂತಂದ್ರು ಅವರು.
ಅವ್ವಾ, ಮುಂದ?
ಏ ಮುಂದೇನು ಕೇಳ್ತೀರಿ, ಹಟದ ಹಿಂದೆ ಜಿಗದತ್ ನಂದಾಗ್ಲೇ.
ಹಾ
ಹಂಗ ಮುಂದೆ ಹೋಗಿ ಹೊಂಟಿತ್ತು ಟ್ರೈನು, ಹಾಕಿ ಒಬ್ಬ ಹುಡುಗ ಮಾತಾಡ್ಕೋದು ಮಾತಾಡ್ಕೋದು ಹೋಗಿ ಜಗ್ಗೆ ಬಿಟ್ಟು ಟ್ರೈನ್ ನಿಂತ ಬಿಡ್ತು.
ಯವ್ವಾ.
TC ಸಾಹೇಬ್ರು ಹೋಗಿ ಪೊಲೀಸರು ಕರ್ಕೊಂಡ್ ಬಂದ್ರು.
ಹ್ಮ್
ನನಗೆ ಬಂದ್ಕೂಡ್ಲೆ ಪೊಲೀಸರು ಇಷ್ಟು ಮರ್ಯಾದೆ ಕೊಟ್ರಪ್ಪ.
ಹೆಂಗ್ ಮರ್ಯಾದೆ ಕೊಟ್ರು? ಏ, ಭಾರಿ ಸನ್ಮಾನ ಅದು ಮಾಡಿರ್ಬೇಕಲ್ಲ ಮೊದ್ಲ ಕುಡ್ಡ.
ಏ ಸನ್ಮಾನ ಇಲ್ರಿ, ಮರ್ಯಾದೆ ಕೊಟ್ರ ಬರೇ ಅದು. ಯಾವ ಯಾವ
ಬೋಸಡಿ ಮಗನೇ.
ಫಸ್ಟಿಗೆ ಇದ ವರ್ಡ್ ನನಗೆ ಯೂಸ್ ಮಾಡಿದ್ದವ್ರು. ಆಮೇಲೆ ಯಾವ ಯಾವ ಭೋಸಡಿ ಮಗ ಚೇನಿ ಜಗ್ಗಿದಾವ ಅಂತಂದ್ರು.
ಹಾ
ನಾ ಸುಮ್ಮ ಕುಂತಿದ್ದೆ. ಅವ್ರು ಅಂದ್ರು, ನಾವಿಲ್ರಿ ಸಾಹೇಬ್ರ, ನಾವಿಲ್ರಿ ಸಾಹೇಬ್ರ, ಅಲ್ಲಿ ಕೂತ ನೋಡ್ರಿ ಕುಡ್ಡ ನಮಗ ಅವ ಜಗ್ಗೇನ್ರಿ ಅಂತ ಅಂದ್ಬಿಟ್ರು ಅವ್ರು.
ಅಯ್ಯಯ್ಯೋ ಪಾಪ ನೀನು.
ಅವ್ರು ಬಂದು ನನ್ನ ಕಡೆ ಕೇಳಿದ್ರು, ಏ ಹೌದಲ್ಲ ಕುಡ್ಡ ನೀ ಜಗ್ಗಿದ ನೋಡಿ ಚೇನ ಅಂತಂದ್ರು.
ಹಾ
ಹ್ಞೂ ರೀ ಸಾಹೇಬ್ರ, ನಾನೇ ಜಗ್ಗಿನಿ ಅಂದೆ.
ಹಂಗ ಬಿಟ್ರ
ಹ್ಞೂ ರೀ, ಮತ್ತು ನಾ ಜಗ್ಗಿನಿ ಅಂತಂದು ಹೇಳಿರ್ಲಿಕ್ಕಂದ್ರೆ ಅವನನ್ನು ಪೊಲೀಸರು ಬಂದು ನಾನು ಓಡಿಸಿ ಅಲ್ಲಿ ಬರೋದು ಭಾಳ ಕಷ್ಟ ಆಕಿತ್ತು ನನಗೆ. ಅವ್ರು ಕೇಳಿದ್ರು ನನಗೆ, ನೀವು ಯಾಕಪ್ಪ ಜಗಕ್ಕೆ ಹೋಗಿದ್ದೋ ಕುಡ್ಡ ಅಂತಂದ್ರು.
ಪಾಪ. ಆ
ಇಲ್ರಿ, ಹುಬ್ಳಿ KMC ಒಳಗೆ ನಮ್ಮ ಅವ್ನ ಅಡ್ಮಿಟ್ ಮಾಡ್ಯಾರ, ನಮ್ಮ ಅವ್ನ ಅರ್ಜೆಂಟ್ ನೋಡಕ್ಕೆ ಹೋಗ್ಬೇಕಾಗಿತ್ತು.
ಹ್ಮ್
ಅದ್ರ ಸಂಬಂಧ ನನ್ನ ಕಡೆ 1 ರೂಪಾಯಿ ರೊಕ್ಕಿದ್ದಿಲ್ಲ. ನಮ್ಮ ದೋಸ್ತರ ಕಡೆ ಅವ್ರ ಕಡೆ ಇವ್ರ ಕಡೆ 150 ರೂಪಾಯಿ ಇಸ್ಕೊಂಡು ನಮ್ಮ ಅವ್ನ ನೋಡಕ್ಕೆ 1000 ರೂಪಾಯಿ ತೊಗೊಂಡು ಹೊಂಟಿದ್ದೀನಿ ರೀ ಸಾಹೇಬ್ರ.
ಪಾಪ. ಹ್ಮ್
ಅಷ್ಟೊತ್ತಿಗೆ ಈ ಮೂರು ಮಂದಿ ಹುಡುಗರು ನನ್ನ ಬಡ್ದು ಆ 1000 ರೂಪಾಯಿ ಕಸ್ಕೊಂಡ್ರಿ ಸಾಹೇಬ್ರ ಅಂತಂದೆ.
ಹ್ಮ್
ಅಷ್ಟೊತ್ತಿಗೆ ಅವ್ರು ನಾವಿಲ್ರಿ ಸಾಹೇಬ್ರ, ನಾವಿಲ್ರಿ ಸಾಹೇಬ್ರ ಅನ್ನಕತ್ರು.
ಏ ಅವ್ರು ಇಲ್ಲ ಅಂತಾರಲ್ಲ ಅಂತಂದ್ರೆ ಅವರು ಕೂಡ್ ನನ್ನ ಮನುಷ್ಯ, ನಾ ಯಾಕೆ ಸುಳ್ಳು ಹೇಳ್ತೇನ್ರಿಪ್ಪ?
ಹಾ.
ಒಬ್ಬರ ಕಡೆ 400 ರೂಪಾಯಿ ಐತಿ, ಇನ್ನಿಬ್ಬರ ಕಡೆ 300 300 ರೂಪಾಯಿ ಐತಿ ನೋಡ್ರಿ, ಚೆಕ್ ಮಾಡ್ಕೋರಿ ಅಂದೆ.
ಆಮ್ಯಾಗ
ಅವ್ರು ಚೆಕ್ ಮಾಡ್ರು, 1000 ರೂಪಾಯಿ ಸಿಕ್ತು. 1000 ರೂಪಾಯಿ ನನ್ನ ಕಿಸ್ದಾಗ ಇಟ್ಟರು, ಒದ್ದು ಒಳಕೊಂಡು ಕರ್ಕೊಂಡು ಹೋದ್ರಿ ಅವ್ರು.
ಚಲೋ ಬಿಸ್ನೆಸ್ ಹೊಡಮಳೆ, ಅಲ್ಲೇ ಹೋಗ, ಕಲೆಕ್ಷನ್ ಜೋರಾಗತ್ತ.
ಹಾಂ ಹ್ಞೂ, ಈ ಸಲ ಕಲೆಕ್ಷನ್ ಜೋರು ಆಗೋದಿಲ್ರಿ. ನನ್ನ ಚಂಡಿ ಚೂಟಿ ದಂಡಿ ಮುಂಡ ಮೋಚೆ ಬಿಡ್ತಾರ ಅವ್ರು.
ಹೋಗ್ರಿ. ಅಲ್ಲ, ಅಲ್ಲಿ ಇಲ್ಲಿ ಕೇಳಾಕತ್ತಿರಲ್ಲ, ಎಲ್ಲಿ ಯಾವ್ರಿಗಾರ ಹೋಗ್ಬೇಕನ್ನಕತ್ತೀರಿ ನೀವು?
ನಾವು ಹುಬ್ಳಿಗೆ ಹೊಂಟೀನಿ ಅಂತ ಹೇಳಿದ್ನಲ್ರಿ ಅವಾಗ.
ಹುಬ್ಳಿಗೆ? ಹುಬ್ಳಿಗೆ ಯಾಕ್ರಿ?
ಅಲ್ಲಿನ ಸಂಗೀತ ಪಾಠಶಾಲೆ ಹೇಳ್ಕೊಡ್ತೇನೆ ರೀ. ಅಲ್ಲೇ ಹ್ಞೂ ಹುಡುಗ ಎಲ್ಲ ಹುಡುಗರು ಕುಡಿಯಾರ.
ಹುಬ್ಳಿ ರೀ?
ಒಂದು ಕ್ಯಾಶು ಎರಡು ಪ್ಯಾಡ್ ಮಾಡೀನಿ ರೀ.
ಹಾ.
ಅದಕ್ಕೊಂದು ಎರಡು ಸ್ಟ್ಯಾಂಡ್ ಇಟ್ಕೊಂಡು ಊರು ತುಂಬ ಅಡ್ಡಾಡ್ತೀನಿ ರೀ, ಹಲೋ ಹಲೋ ಅನ್ಕೋತ.
ಅಲ್ಯಾಕೆ ಹೊಕ್ಕಿರಿ?
ಅದು ಚಾಲೂ ಇದ್ರ ಸಹಿತ ಹಲೋ ಅನ್ನವರಿ ನಾ ತಿಂಡಿ.
ಅದೇ ಅಲ್ಯಾಕೆ ಹೊಕ್ಕಿರಿ? ಇಲ್ಲೇ ಸಂಗೀತ ಚಾನಲ್ ನಡೆಸ್ಬಿಡ್ರಲ್ಲ, ಯಾರು ಬೇಡ ಅಂತಾರ?
ಅಲ್ಯಾಕೆ ಹೋಗ್ತೀರಿ? ಸಮೀಪ ಜಾಗ ಯಾವ್ದೈತ್ರಿಪ್ಪ ಇಲ್ಲಿ ನಡೆಸುವಂಥದ್ದು?
ಅಯ್ಯ, ಇಲ್ಲೇ ಐತಲ್ರಿ ನಮ್ಮ ಮನೀದ.
ಅಲ್ಲಿ ಏನ್ರಿ ನೀವು ಅಲ್ರಿ ಹೇಳಿ ಕೇಳಿ ಕೂಡ್ ನನ್ನ ಮಗ, ನನಗ್ಯಾರ 1000 ರೂಪಾಯಿ ದಾನ ಮಾಡ್ತಾರೆ ಮುಂದೆ ಹೇಳ್ರಿ ನೋಡೋದು.
ಅಯ್ಯ, ನಾವು ಶ್ರೀಮಂತದ ನಮ್ಮ ಅಪ್ಪ, ನಾ ಕೊಡಿಸ್ತೀನಿ, ಯಾಕೆ ವಿಚಾರ ಮಾಡ್ರಿ?
ಯಪ್ಪ ಅಲ್ರಿಪ್ಪ, ಅಲ್ರಿ ಹೇಳಿ ಕೇಳಿ ನನ್ನ ಮೇಲೆ ಇಟ್ಟೊಂದು ಪ್ರೀತಿ ತೋರಿಸ್ಬೇಕಾರ ನಿಮ್ದು ಭಾಳ ದೊಡ್ಡದೈತ್ರಿಪ್ಪ.
ಏನ್ರಿ ಅದು?
ಬಾಟ್ಲಿ ಆರ್ಸವ್ರು ಬಂದಾರ ನೋಡ್ರಿ.
ಮನಸ್ಸು ಮನಸ್ಸು ನಂದ್ರ ಮಾತಾಡ್ರಿ, ನೀರ ಮಾತಾಡ್ರಿ.
ಹ್ಞೂ, ನಮಗೂ ನಿಮ್ಮಂಥವ್ರು ಕುಡ್ರ ಬೇಕು.
ಹಾಂ
ನಾನು ಕುಡ್ರನ ಪ್ರೀತಿ ಮಾಡಿ ಮದುವೆ ಆಗ್ಬೇಕನ್ನಾಕತ್ತೀನಿ.
ಏ ಹೌದ್ರಿ?
ಹ್ಞೂ.
ಏನ್ರಿ ನೀವು ಆ ಬೆಕ್ಕಿನ ಮುಗಿಗೆ ಬೆಣ್ಣೆ ವಾಸನೆ ತೋರಿಸ್ದಂಗೆ ಮಾಡ್ತಾರಲ್ಲ ನೀವು. ಅಲ್ರಿ ಹೇಳಿ ಕೇಳಿ ಕೂಡ್ ನನ್ನ ಮಗ ನಾನು.
ಹಾಂ
ನನಗೆ ಬೆಳಿಗ್ಗೆ ಯಾವ್ದು ರಾತ್ರಿ ಯಾವ್ದು ಒಂದು ಗೊತ್ತಾಗೋದಿಲ್ಲ. ಬೆಳಿಗ್ಗೆ ಮಾಡೋ ಕೆಲಸ ಎಲ್ಲ ರಾತ್ರಿ ಮಾಡ್ತೀನಿ, ರಾತ್ರಿ ಮಾಡೋ ಕೆಲಸ ಎಲ್ಲ ಬೆಳಿಗ್ಗೆ ಮಾಡ್ತೀನಿ ನಾನು.
ಸರ್, ನಾನು ಮದುವೆ ಆಗ ನೋಡ್ರಿ, ಬೆಳಗ್ಗೆ ಮಾಡೋ ಕೆಲಸ ಬೆಳಗ್ಗೆನ ಮಾಡಿಸ್ಕೊತಾನ, ರಾತ್ರಿ ಮಾಡೋ ಕೆಲಸ ರಾತ್ರಿನ ಮಾಡಿಸ್ಕೊತಾನ.
ಹಾಂ ರೀ. ಏ ಅಪ್ಪ, ನಮಗೂ ನಿಮ್ಮಂಥವ್ರು ಬೇಕಾಗಿತ್ರಿ. ಅಂದಂಗೆ ಮೇಡಮ್ ಅವ್ರು, ನಾನು ನಿಮ್ಮನ್ನ ಮದುವೆ ಹಾಕಿನಿ.
ಹಾ.
ಆದ್ರೆ ಈ ವರದಕ್ಷಿಣೆ ಪ್ರದಕ್ಷಿಣೆ ಕ್ಯಾರು ಗೀರು ಕೂಟ್ರು ಗೀಟ್ರು ಏನೂ ಬೇಡ ನೋಡ್ರಿ ನನಗೆ.
ಅಯ್ಯ, ನಿಂದ ಏನೂ ಬೇಡ್ರಿ ನಮಗ.
ಅಲ್ರಿ ನೀವು ಕೊಡ್ಬೇಕು, ನಾ ಕೊಡ್ಬೇಕು ನಾನು. ಏ ಇವು ಎಂದ್ರೆ ಮದುವೆ ಆಗಿರಲಿ ನೀವು ಯಾವ ಒಮ್ಮೆರ. ಅದು ಏನೈತಂದ್ರೆ ಯಾಕೆ ಬೇಡ ಅಂತೀರಂತಂದ್ರೆ, ಯಾಕಂದ್ರೆ ಹೆಣ್ಮಕ್ಳು ರೊಕ್ಕ ತಿಂದ್ರೆ ಭಾಳ ಬದುಕಂಗಿಲ್ಲ ಅಂತ್ರಿ.
ಹಾ
ಮತ್ತು ಈ ಸುರ್ಗಿ ಸಾಮಾನು ಅಂತಂದು ಬಾಂಡೆ ಸಾಮಾನ, ಪಲಂಗ ಗಿಲಂಗ, ಕಾಟ ಗೀಟ, ಗಾದಿ ಗಾದಿ ಬ್ಯಾಡ್ರಿ ಮಂಗ.
ಹಾ, ಅವೇನು ಬೇಡ. ಗಾದಿ ಯಾಕೆ ಬೇಡ?
ನೀವ ಒಂದು ನಮೂನಿ ಡನ್ಲೂಮ್ ಗಾದಿ ಇದ್ದಂಗದ್ರಿ, ಮತ್ತೆ ಯಾಕೆ
ಯಾಕ ನಾನು ಗಾದಿ ಪಲಂಗ
ಏನ್ರಿ?
ತಲೆಯ ಮೇಲೆ ಖಾಲಿ ಖಾಲಿ, ನೀ ಬದಿಯಲ್ಲಿ ಇದ್ದರು ಅಲ್ಲಿಗೆ ನಿಲ್ಲದೆ ಉದುರಿ ಹೋದೆಯ ನೀ ಕೊನೆಗೆ.
ಏನಿದು?
ಇನ್ನೆಲ್ಲ ನಾನಲ್ಲ, ಕೇಶದ ಮಾಲೀಕ ನಾನಲ್ಲ.
ಕೌದಿ ಹೊಲೆ ಅವ್ರು ಬಂದಾರ್ರಿ.
ನಮಸ್ಕಾರ ಮೇಡಮ್.
ಯಾಕ್ರಿ, ಏನಾಯ್ತು?
ಎಲ್ಲ ಮುಗಿಸೇ ಬಿಟ್ರಲ್ಲ, ಮತ್ತೇನೈತಿ
ಏ, ಇನ್ನ ಮುಗ್ಸಿಲ್ರಿ, ಇನ್ನ ಐತ್ರಿ.
ನೋಡ್ರಿ ಮೇಡಮ್ ಅವ್ರ, ಇನ್ನೂ ಏನೈತ್ರಿ? ಮುಗೀತು.
ಏ, ಇನ್ನ ಐತ್ರಿ, ಇನ್ನ ಭಾಳ ಭಾಳ ಐತ್ರಿ.
ಹೇಳ್ರಿ ಏನು ನಿಮ್ಮ
ಇಟ್ಟಕ್ಕಾದ್ರೆ ಹೆಂಗ್ರಿ? ನಾ ನಿಮ್ಮನ್ನ ಪ್ರೀತಿ ಮಾಡಿ ನಿಮ್ಮನ್ನ ಮದುವೆ ಆಗ್ಬೇಕನ್ನಾಕತ್ತೀನಿ.
ಸತ್ಯನಾಶ ಆಗೈತಿ, ಮತ್ತೇನು ಮದುವೆ ಯಾಕೆ ನಿನ್ನ ದವಳದಾಕೆ?
ಅಯ್ಯ ಇಲ್ರಿ, ನಾ ನಿನ್ನ ಮದುವೆ ಆಗ್ಬೇಕನ್ನಾಕತ್ತೀನಿ.
ಯಾವ ತಲೆ ಬೋಳೈತಂದು ಇನ್ನು ಮ್ಯಾಲೆ ಬಿಡು, ಹಿಂದಲ್ದು ಹೋತಿಗ ಮುಂದೆ ಹೋಗಿ ಪೂರ್ತಿ ದಂಡಿಗೆ ಹಚ್ಚಿ ಬಿಡು.
ಯಾ ಇಲ್ರಿ, ನಾ ನಿಮ್ನ ಮದುವೆ ಆಗ್ಬೇಕನ್ನತ್ತೀನಿ.
ನೋಡ್ರಿ ಮೇಡಮ್ ಅವ್ರ, ನೀವು ಮದುವೆ ಹಾಕಿರಿ ಮದುವೆ ಹಾಕಿರಿ ಅಂತ ಈಗ ನಾಕ್ ಹೋಗ್ಬ್ಯಾಡ್ರಿ.
ಆ.
ಯಾಕಂದ್ರೆ ನಮ್ಗಿಂತ ಚಂದ ಕೂದಲು ನಾವು ಬಂದ್ಕೊಳ್ಳೋ ಅವ್ರನ್ನೂ ಮದುವೆ ಆದ್ರೆ ನೀವು ಹೇಳಕ್ ಬರಂಗಿಲ್ಲ. ನಾ ಅದಕ್ಕಾಗಿ ಹೇಳ್ತೀನಿ, ಈ ಸಲ ಮಾತ್ರ ನೀವು ಏನಾನ್ರಿ ಬಿಡ್ರಿ, ನಾ ಮಾತ್ರ ಇದ ಊರಾಗ ಮನಿ ಹಿಡಿದು ನಿಮ್ಮನ್ನ ಪಟಾಸ್ಲಿಲ್ಲ, ನನ್ನ ಹೆಸರು.
ಏನಂತ? ಆಯ ನಿನ್ನ ನಾನ ಮನಿಗ್ ಕರ್ಕೊಂಡೋಗಿ ನಾ ಮದುವೆ ಆಗ್ಬೇಕು ಹೊಳ್ಳಿ.
ಇಷ್ಟೊತ್ತರ ಏನಂದಲ್ರಿ ಆಕಿ? ನಿಮ್ಮನ್ನ ಮದುವೆ ಹಾಕಿನಂದ್ಲ. ಅದಕ್ಕೆ ನೀವು ಚೇಂಜ್ ಹಾಕಿರೋದು ಗುರುದತ್ತಿ. ನೀವು ಯಾವ ಚೇಂಜ್ ಆಗಿರ್ತಾರ ಅವ್ ಹೇಳ್ರಿ, ಅವ್ ಬರ್ತೀವಿ ಅಂತ.
ಯಾ
ಸಿಗ್ಬಾರ್ದ ಸಿಕ್ಕರ ಒಮ್ಯಾರ ಹುಡುಗಿ ಹಳ್ಳದ ದಂಡ್ಯಾಗ, ಬುರ್ಗ ಎಬಿಸಿ ಬಿಡುತ್ತನ ಕಬ್ಬಿನ ಪಡದಾಗ.
ಹೌದಾ? ಆ ಏ! ಹಂಗ ಹೋಗಿ ಬಿಟ್ರಲ್ಲ ಇವ್ರು ಅಂತೀನಿ ನಾನು. ಅಲ್ಲ, ನಾ ಇವನ ಮದುವೆ ಆಗ್ಬೇಕು ಅನ್ನಕತ್ತೀನಿ, ಇಲ್ಲ ಅಂತಲ್ಲ. ಆದ್ರೆ ಏನ್ ಮಾಡೋದ, ನಮ್ಮ ಮಾವ ಒಬ್ಬ ನನಗ ಗಂಟು ಬಿದ್ದಾನ. ನಾನ್ ನಿನ್ನ ಮದುವೆಕ್ಕೆ ನೀನು ಇಲ್ದನ ಇರಂಗಿಲ್ಲ, ನಿನ್ ಮ್ಯಾಗ ಆಸೆ ಇಟ್ಕೊಂಡಿನಿ ಅಂತ ಹೇಳಿ. ಆದ್ರ ಅವನ್ ನೋಡಿದ್ರು ಹಂಗದಾನ, ಇವನ್ ನೋಡಿದ್ರು ಹಿಂಗದಾನ. ಆದ್ರೆ ಏನ್ ಮಾಡೋದು, ನಾ ಮಾತ್ರ ಬಿಡಂಗಿಲ್ಲ. ಅವನ್ ಯಾರಾಗತ್ತಾರ, ಇವನ್ ಯಾರ ಆಗ್ಬೇಕ, ನಾ ಯಾರನ್ನೂ ಆಗಂಗಿಲ್ಲ.
ಹೋಗಿಂದ ಹಳಾಳಿ ಮಾಡ್ಕೋಬೇಡ್ರಿ.
ನಡುವೂರಾಗ ಕಡದರ ಕಡಲಿ ಭರತನ ಬೆನ್ನತ್ತಿ ಮಂದ್ಯಾಗ ಹೇಳತನ ಕೈ ಎತ್ತಿ
ಗ್ಯಾಸ್ ಒಲಿ ರಿಪೇರಿ.
ಮನಸರೆ ಮಾಡೇನೋ ಪ್ರೀತಿ, ಗೆಳೆಯ ಎಲ್ಲಿದೆ ಈ ಜಾತಿ, ನಮ್ಗ ಎದೆಯಾಗಿ ನಿಂತೈತಿ. ನಡುವೂರಾಗ ಕಡದರ ಕಡಲಿ ಭರತನ ಬೆನ್ನತ್ತಿ ಮಂದ್ಯಾಗ ಹೇಳತನ ಕೈ ಎತ್ತಿ ಮನಸರೆ ಮಾಡೇನೋ ಪ್ರೀತಿ, ಗೆಳೆಯ ಎಲ್ಲಿದೆ ಈ ಜಾತಿ, ನಮ್ಗ ಎದೆಯಾಗಿ ನಿಂತೈತಿ. ಗೆಳೆಯ ಎಲ್ಲಿದೆ ಈ ಜಾತಿ, ನಮ್ಗ ಎದೆಯಾಗಿ ನಿಂತೈತಿ. ಅಲ್ಲ, ನಮ್ಮ ಮಾವ ಎಲ್ಲಿ ಹೋಗಿರ್ಬೇಕು ಅಂತೀನಿ, ಎಷ್ಟೊತ್ತಾತ್ ಹುಡ್ಕ್ಯಾಡಕತ್ತೀನಿ, ಏ ನಮ್ಮೋನಿ ಹೊಡ್ರು ಸಿಗಂಗವಲ್ಲ. ಅಲ್ಲ, ಎಲ್ಲಿ ಹಾಳಾಗಿ ಹೋಗಿರ್ಬೇಕು ಅಂತೀನಿ. ಮದುವೆ ಮದುವೆ ನೋಡ್ಬೇಕಾದ್ರೆ ಬರೇ ನೀನ್ ಲವ್ ಮಾಡ್ತೀನಿ, ಮದುವೆ ಮಾಡ್ತೀನಿ, ಲವ್ ಮಾಡ್ತೀನಿ, ಸಾಕ್ ಸಾಕ ಹೋಗೈತ್ರಿ ನಮ್ಮ ಮಾವನ ಸಂಬಂಧ.